ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ U P I payment PhonePe, Google Pay, Paytm ಬಳಕೆದಾರರಿಗೆ ಒಂದು ಐದು ಹೊಸ ರೂಲ್ಸ್ ಜಾರಿಯಾಗಿದೆ. ಅದು ಇದೇ ನೆಕ್ಸ್ಟ್ ತಿಂಗಳ ಆಗಸ್ಟಿನಿಂದ ಜಾರಿಯಾಗಲಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ. ನಾವು ಈಗಾಗಲೇ ಡಿಜಿಟಲ್ ಯುಗಕ್ಕೆ ಕಾಲಿಟ್ಟಿದ್ದೇವೆ. ಇಂದು ನಾವು ಕುಂತಲ್ಲೇ ನಮ್ಮ ಕೈಯಲ್ಲಿರುವ ಮೊಬೈಲಲ್ಲೇ ಅದೆಷ್ಟೋ ಕೆಲಸಗಳನ್ನು ಮಾಡಿ ಮುಗಿಸ್ತೀವಿ. ಹಣದ ವ್ಯವಹಾರವೂ ಕೂಡ ತುಂಬ ಸುಲಭವಾಗಿದೆ. ಕುಂತ ಜಾಗದಿಂದಲೇ ಹಣದ ವ್ಯವಹಾರಗಳು ಕೂಡ ಮುಗ್ದೋಗತ್ತೆ. ಬ್ಯಾಂಕ್ ಮುಂದೆ ಗಂಟೆಗಟ್ಟಲೆ ಕ್ಯೂ ನಿಂತು ಕಾಯುವಂಥ ಪರಿಸ್ಥಿತಿ ಇಲ್ಲ. ಎಷ್ಟೋ ದೂರದಲ್ಲಿರುವಂತಹ ಎ ಟಿ ಎಮ್ಗೆ ಹೋಗಿ ಹಣವನ್ನು ತರುವಂತಹ ಪರಿಸ್ಥಿತಿ ಇಲ್ಲ. ಈ ಎಲ್ಲ ಸೌಲಭ್ಯಗಳನ್ನು ಯು ಪಿ ಐ ಮೂಲಕ ನಮ್ಮ ಆರ್ ಬಿ ಐ ಸುಲಭಗೊಳಿಸಿದೆ. Reserve Bank of India United Payment Interface U P I ವಹಿವಾಟಿನ ಒಂದು ಸುರಕ್ಷತೆ ಮತ್ತು ಅದನ್ನು ಅದರ ದಕ್ಷತೆಯನ್ನು ಸುಧಾರಿಸಲು ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಈ ನಿಯಮಗಳು ನೆಕ್ಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟಿಂದ ಜಾರಿಗೆ ಬರಲಿದೆ. ಫೋನ್ ಪೇ, ಗೂಗಲ್ ಪೇ ಮತ್ತು ಪೇಟಿಎಮ್ನಂತಹ ಜನಪ್ರಿಯ ಪಾವತಿ ಅಪ್ಲಿಕೇಶನ್ ಬಳಕೆದಾರರ ಮೇಲೆ ಈ ಒಂದು ರೂಲ್ಸ್ಗಳು ಪರಿಣಾಮ ಬೀರ್ತವೆ. ಅದರ ಪ್ರಮುಖ ಬದಲಾವಣೆಗಳು ಅಂದರೆ ಹೆಚ್ಚಿನ ವಹಿವಾಟು ಮಿತಿ, ಇನ್ಕ್ರೀಸ್ಡ್ ಟ್ರಾನ್ಸಾಕ್ಷನ್ ಲಿಮಿಟ್. ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಅಂದರೆ ಸ್ಕೂಲ್ಗಳಲ್ಲಿ ನಂತಹ ಕೆಲವು ವಯಗ ವಯ ವಲಯಗಳಿಗೆ ದೈನಂದಿನ ಯು ಪಿ ಐ ಪಾವತಿ ಮಿತಿಗಳನ್ನು ಹೆಚ್ಚಿಸಿದ್ದಾರೆ. ಈ ಒಂದು ವಲಯಗಳಲ್ಲಿ ನೀವು ದಿನಕ್ಕೆ ಐದು ಲಕ್ಷದವರೆಗೆ ವಹಿವಾಟನ್ನು ನಡೆಸಬಹುದು. ಸೊ ಬಿಗ್ ಅಮೌಂಟನ್ನ ಪಾವತಿ ಮಾಡು ಮಾಡುವಂತಹ ವಹಿವಾಟುಗಳನ್ನು ಸುಗಮಗೊಳಿಸಿದ್ದಾರೆ. ಎರಡನೇ ರೂಲ್ಸ್, ಪೂರ್ವ ಅನುಮೋದಿತ ಕ್ರೆಡಿಟ್ ಲೈನ್ ಸೌಲಭ್ಯ, ಅಂದರೆ ಪೇ ಲೇಟರ್, ಆ ರೀತಿ ಒಂದು ಆಪ್ಷನ್. ಯು ಪಿ ಐ ಬಳಕೆದಾರರು ಈಗ ಪೇ ಲೇಟರ್ ಅಂದರೆ ಪೂರ್ವ ಅನುಮೋದಿತ ಸಾಲದ ಸಾಲವನ್ನು ಉಪಯೋಗಿಸ್ಕೊಳ್ಬಹುದು. ಅವರ ಖಾತೆಗಳಲ್ಲಿ ಹಣ ಲಭ್ಯವಿಲ್ಲದಿದ್ದರೂ ಪಾವತಿಗಳನ್ನು ಮಾಡಲು ಅವರಿಗೆ ಅನುವು ಮಾಡಿಕೊಡುತ್ತದೆ. ಈ ಸೌಲಭ್ಯವನ್ನು ವೈಯಕ್ತಿಕ ಮತ್ತು ವ್ಯಾಪಾರ ವಹಿವಾಟುಗಳಿಗೆ ಬಳಸಬಹುದು. ಇದು ಗ್ರಾಹಕರಿಗೆ ಹೆಚ್ಚಿನ ಅನುಕೂಲವನ್ನು ಒದಗಿಸ್ತದೆ. ಮೂರನೆಯ ಒಂದು ರೂಲ್ಸ್ ಅಂದರೆ ಯು ಪಿ ಐ ಮೂಲಕ ಎ ಟಿ ಎಮ್ ನಗದು ಹಿಂಪಡೆಯುವಿಕೆ.
ಬಳಕೆದಾರರು ಈಗ U P I Q R ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ಎ ಟಿ ಎಮ್ಗಳಿಂದ ಹಣವನ್ನು ಹಿಂಪಡೆಯಬಹುದು. ಈ ಒಂದು ಹೊಸ ವೈಶಿಷ್ಟ್ಯದ ಎ ಟಿ ಎಮ್ ಕಾರ್ಡ್ನ ಅಗತ್ಯವನ್ನು ನಿವಾರಿಸುತ್ತದೆ, ನಗದು ಹಿಂಪಡೆಯುವ ಪ್ರಕ್ರಿಯೆಯನ್ನು ಸರಳಗೊಳಿಸ್ತದೆ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಂಬೈಯಲ್ಲಿ ಈ ರೀತಿಯ ಒಂದು ಎ ಟಿ ಎಮ್ ಮಿಷನ್ನ ಅಳವಡಿಸಲಾಗಿತ್ತು. ನಿಮ್ಮ ಮೊಬೈಲ್ನ U T M sorry U P I scanner Q R code ಸ್ಕ್ಯಾನರಿಂದ scan ಮಾಡಿ ನೀವು without card A T M card without A T M card ನೀವು ಹಣವನ್ನು ಡ್ರಾ ಮಾಡ್ಕೋಬೋದು. ಆ ಒಂದು ರೂಲ್ಸನ್ನು ಸಹ ನೆಕ್ಸ್ಟ್ ತಿಂಗಳಿನಿಂದ ಜಾರಿ ಮಾಡ್ತಾ ಇದ್ದಾರೆ. ಮೊದಲ ಬಾರಿ ಇನ್ನೊಂದು ರೂಲ್ಸ್ ಏನಂದರೆ, ಮೊದಲ ಬಾರಿಯ ಪಾವತಿಗಳಿಗೆ ಕೂಲಿಂಗ್ ಆಫ್ ಅವಧಿ. ಮೊದಲ ಬಾರಿ ಯು ಪಿ ಐ ವಹಿವಾಟುಗಳಿಗೆ ನಾಲ್ಕು ಗಂಟೆಗಳ ಕೂಲಿಂಗ್ ಪೀರಿಯಡ್ ಈಗ ಕಡ್ಡಾಯವಾಗಿದೆ. ಈ ಅವಧಿಯಲ್ಲಿ ಗ್ರಾಹಕರು ತಮ್ಮ ಮೊದಲ ಪಾವತಿಯನ್ನು ಎರಡು ಸಾವಿರದ ವರೆಗೆ ಯಾವುದೇ ತೊಂದರೆ ಇಲ್ಲದೆ ರದ್ದುಗೊಳಿಸಬಹುದು. ಈ ಕ್ರಮವು ಹೊಸ ಬಳಕೆದಾರರಿಗೆ ಹೆಚ್ಚುವರಿ ಭದ್ರತೆ ಮತ್ತು ಮನಸ್ಸಿನ ಶಾಂತಿಯನ್ನು ಒದಗಿಸುತ್ತದೆ. ಮುಂದಿನ ಒಂದು ರೂಲ್ಸ್ ಏನಂದರೆ, ದೈನಂದಿನ ಪಾವತಿಯಲ್ಲಿ ಗೈಡ್ಲೈನ್ಸ್, ಡೈಲಿ ಪೇಮೆಂಟ್ ಗೈಡ್ಲೈನ್ಸ್. ಸುರಕ್ಷಿತ ಮತ್ತು ಸುರಕ್ಷಿತ ವಹಿವಾಟುಗಳನ್ನು ಖಚಿತಪಡಿಸಿಕೊಳ್ಳಲು ನಿಯಮಿತ ಯು ಪಿ ಐ ಬಳಕೆದಾರರು ಈ ಹೊಸ ನಿಯಮಗಳೊಂದಿಗೆ ಪರಿಚಿತರಾಗಿರುವುದು ಅತ್ಯಗತ್ಯ. ಈ ಬದಲಾವಣೆಗಳ ಅರಿವು ಯು ಪಿ ಐ ಸೇವೆಗಳ ತಿಳುವಳಿಕೆ ಮತ್ತು ಸಮರ್ಥ ಬಳಕೆಗೆ ಸಹಾಯ ಮಾಡುತ್ತದೆ. ಈ ಈ ಒಂದು ಎಲ್ಲ ರೂಲ್ಸ್ಗಳು ಭಾರತದ ಡಿಜಿಟಲ್ ವ್ಯವಸ್ಥೆಯನ್ನು ಹೆಚ್ಚು ಸುರಕ್ಷಿತವಾಗಿ ಇಡುತ್ತದೆ ಮತ್ತು ಬಳಕೆದಾರರನ್ನು ಬಳಕೆದಾರರ ಸ್ನೇಹಿಯನ್ನಾಗಿ ಯು ಪಿ ಐಯನ್ನು ಮಾಡಲು ಆರ್ ಬಿ ಐ ಪ್ರಯತ್ನ ನಡೆಸುತ್ತಿದೆ. ಈ ಒಂದು ಹೊಸ ನಿಯಮಗಳ ಬಗ್ಗೆ ತಿಳಿಸಿ ತಿಳಿಸಿರುವುದರಿಂದ ಗ್ರಾಹಕರು ಡಿಜಿಟಲ್ ವಹಿವಾಟಿನ ಪ್ರಯೋಜಕ ಪ್ರಯೋಜನಗಳನ್ನು ಹೆಚ್ಚು ಮಾಡಲು ಸಹಾಯ ಮಾಡ್ತಿದೆ ಅಂತ ಭಾವಿಸ್ಕೊಳ್ತೀವಿ. ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.